ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇಂದು ನಾವು ಮಾತಾಡ್ತಿರೋದು ರಿಚರ್ಡ್ ಬಾಕ್ ಅವರ ಜೊನಾಥನ್ ಲಿವಿಂಗ್ಸ್ಟೋನ್ ಸೀಗಲ್ ಬಗ್ಗೆ. ಇದು 1970ರಲ್ಲಿ ಬಂದ ಪುಸ್ತಕ ಅಲ್ವಾ?
ಹೌದು, 1970.
ಒಂದು ಸಣ್ಣ ಪುಸ್ತಕ, ಆದರೆ ಒಂದು ಆಧುನಿಕ ನೀತಿಕಥೆ ಅಂತ ಹೇಳಬಹುದು. ವಿಶ್ವಾದ್ಯಂತ ಲಕ್ಷಾಂತರ ಕಾಪಿ ಸೇಲಾಗಿ ಸಿನಿಮಾ ಕೂಡ ಆಯ್ತು ಇದರ ಮೇಲೆ.
ನಿಜ, ಬಹಳ ಫೇಮಸ್ ಆಯ್ತು.
ನೋಡಕ್ಕೆ ಒಂದು ಸೀಗಲ್ ಅಂದ್ರೆ ಕಡಲ ಹಕ್ಕಿ, ಅದರ ಕಥೆ ಅಷ್ಟೇ ಅನ್ಸುತ್ತೆ. ಆದರೆ ಆಳವಾಗಿ ನೋಡಿದ್ರೆ ಇದು ಸ್ವಾತಂತ್ರ್ಯ, ನಮ್ಮ ಒಳಗಿನ ಆ ಪ್ಯಾಷನ್ ಇದೆಯಲ್ಲ ಅದನ್ನು ಫಾಲೋ ಮಾಡೋದು, ಆಮೇಲೆ ಜೀವನದಲ್ಲಿ ಒಂದು ದೊಡ್ಡ ಉದ್ದೇಶವನ್ನು ಹುಡುಕೋದು, ಇದರ ಬಗ್ಗೆ ಹೇಳೋ ಒಂದು ಅದ್ಭುತ ರೂಪಕ ಕಥೆ.
ಖಂಡಿತ, ಬರೀ ಹಕ್ಕಿ ಕಥೆ ಅಲ್ಲ ಇದು.
ಈ ಪುಸ್ತಕದಲ್ಲಿ ಜೊನಾಥನ್ನ ಪ್ರಯಾಣವನ್ನ ಮೂರು ಭಾಗವಾಗಿ ನೋಡಬಹುದು. ನಾವು ಇವತ್ತು ಆ ಮೂರು ಭಾಗಗಳನ್ನ, ಅದರ ಆಳವಾದ ಅರ್ಥವನ್ನ ಮತ್ತೆ ಅದರಿಂದ ನಮಗೇನು ಪಾಠ ಸಿಗತ್ತೆ ಅನ್ನೋದನ್ನ ಸ್ವಲ್ಪ ವಿವರವಾಗಿ ನೋಡೋಣ.
ಸರಿ.
ಸರಿ, ಹಾಗಾದ್ರೆ ಶುರು ಮಾಡೋಣವಾ? ಮೊದಲ ಭಾಗಕ್ಕೆ ಬರೋಣ. ಜೊನಾಥನ್ ಹಿಂಡಿನಿಂದ ಹೊರಹಾಕಲ್ಪಟ್ಟವನು.
ಓಕೆ, ಜೊನಾಥನ್ ಈ ಕಥೆಯ ಹೀರೋ. ಅವನು ತನ್ನ ಹಿಂಡಿನ ಬೇರೆ ಸೀಗಳುಗಳ ತರ ಅಲ್ಲ, ತುಂಬಾ ಬೇರೆ.
ಹೌದು.
ಬಹಳಷ್ಟು ಸೀಗಳುಗಳಿಗೇನೋ ದಿನಾ ಆಹಾರ ಹುಡುಕೋದು, ಬದುಕಿ ಉಳಿಯೋದು ಅಷ್ಟ ಯೋಚನೆ. ಆದ್ರೆ ಜೊನಾಥನ್ಗೆ ಅವನಿಗೆ ಹಾರಾಟ ಅಂದ್ರೆ ಒಂಥರ ಗೀಳು.
ಹೌದು, ಅದೊಂದು ಪ್ಯಾಷನ್. ಅದು ಬರೀ ಹೊಟ್ಟೆಪಾಡಿಗಾಗಿ ಹಾರೋದಲ್ಲ. ಆ ಹಾರಾಟದ ಒಂದು ಕಲೆ ಇದೆಯಲ್ಲ, ಅದನ್ನ ಪರ್ಫೆಕ್ಟ್ ಮಾಡಬೇಕು, ಅದರ ಖುಷಿಯನ್ನ ಅನುಭವಿಸ್ಬೇಕು ಅನ್ನೋದು ಅವನ ಆಸೆ.
ಅದೇ ಅವನಂದ ಬೇರೆಯವರಿಂದ ವಿಭಿನ್ನ ಮಾಡೋದು.
ಖಂಡಿತ. ಆ ಪರಿಪೂರ್ಣತೆ ಹುಡುಕೋದು, ಆ ಫ್ರೀಡಮ್ ಬೇಕು ಅನ್ನೋದು. ಬೇರೆ ಹಕ್ಕಿಗಳು ನೋಡಿದ್ರೆ ದೋಣಿಯಿಂದ ಬಿದ್ದ ಮೀನಿನ ತುಂಡಿಗೆ ಜಗಳಾಡ್ತಿರ್ತವೆ. ಆದರೆ ಇವನು
ಇವನು ಬೇರೆ ಪ್ರಯೋಗ ಮಾಡ್ತಿರ್ತಾನೆ.
ಹೌದು, ಗಾಳಿಯಲ್ಲಿ ಹೊಸ ಹೊಸ ಸ್ಟಂಟ್ಸ್, ಹೇಗೆ ಇನ್ನೂ ಎತ್ತರಕ್ಕೆ ಹೋಗೋದು, ಹೇಗೆ ಫಾಸ್ಟಾಗಿ ಡೈವ್ ಮಾಡೋದು, ಪ್ರತಿಯೊಂದು ಮೂವ್ಮೆಂಟ್ ಹೇಗೆ ಕಂಟ್ರೋಲ್ ಮಾಡೋದು ಅಂತ ಪ್ರಾಕ್ಟೀಸ್ ಮಾಡ್ತಾನೇ ಇರ್ತಾನೆ. ಇಲ್ಲಿ ಇಂಟ್ರೆಸ್ಟಿಂಗ್ ಅಂದ್ರೆ ಅವನ ಈ ಪ್ಯಾಷನ್ ಬದುಕಿನ ಬೇಸಿಕ್ ಅಗತ್ಯಕ್ಕಿಂತ ಮೇಲೆ ಹೋಗ್ಬಿಡತ್ತೆ.
ಆದ್ರೆ ಅವನ ಹಿಂಡಿಗಿದೆಲ್ಲ ಅರ್ಥ ಆಗಲ್ಲ ಅಲ್ವಾ?
ಆಗೋದೇ ಇಲ್ಲ. ಅವರೆಲ್ಲ ಇವನನ್ನ ಒಂಥರ ವಿಚಿತ್ರ ಪ್ರಾಣಿ, ಬೇಜವಾಬ್ದಾರಿ ಹಕ್ಕಿ ಅಂತ ನೋಡ್ತಾರೆ. ಅವನ ಅಪ್ಪ ಅಮ್ಮನಿಗೂ ಟೆನ್ಷನ್. ಮಗ ಹಿಂಡಿನ ಜೊತೆ ಸೇರಲ್ಲ, ನಮ್ಮ ರೀತಿ ನೀತಿ ಪಾಲ್ಸಲ್ಲ, ಹೀಗ್ ಮಾಡ್ತಿದ್ದಾನಲ್ಲ ಅಂತ. ಅವರ ಪ್ರಕಾರ ಸೀಗಲ್ ಲೈಫ್ ಅಂದ್ರೆ
ಆಹಾರ ಹುಡ್ಕೋದು, ಮರಿ ಮಾಡೋದು ಅಷ್ಟೇ.
ಅಷ್ಟೇ. ನಿಜ. ಅವರ ದೃಷ್ಟಿಯಲ್ಲಿ ಜೊನಾಥನ್ ಮಾಡ್ತಿರೋದು ಸೀಗಲ್ ಜಾತಿಗೆ ಒಂಥರ ಅವಮಾನ, ಡೇಂಜರಸ್ ಕೂಡ ಹೌದು.
ಯಾಕೆ ಡೇಂಜರಸ್?
ಯಾಕಂದ್ರೆ ಅವನು ರೂಲ್ಸ್ ಬ್ರೇಕ್ ಮಾಡ್ತಿದ್ದಾನೆ, ಎಲ್ಲರೂ ಹೋಗೋ ದಾರಿಯಲ್ಲಿ ಹೋಗ್ತಿಲ್ಲ. ಸೊ ಕೊನೆಗೇನಾಗುತ್ತೆ, ಆ ಹಿಂಡಿನ ಹಿರಿಯರೆಲ್ಲ ಸೇರ್ತಾರೆ.
ಒಂದು ಮೀಟಿಂಗ್ ತರ.
ಹೌದು, ಮೀಟಿಂಗ್ ಮಾಡಿ ಇವನ ಈ ಹಾರಾಟದ ಹುಚ್ಚು ಸಮಾಜಕ್ಕೆ ಸರಿಯಿಲ್ಲ ಅಂತ ಡಿಸೈಡ್ ಮಾಡಿ ಅವನನ್ನ ಹಿಂಡಿನಿಂದ ಅಂದ್ರೆ ಹೊರಗೆ ಹಾಕ್ತಾರೆ.
ಬಹಿಷ್ಕಾರ ಆಗ್ತಾರೆ. ಹೌದು, ದೂರದ ಬಂಡೆಗಳ ಕಡೆಗೆ ಹೋಗುವಂತ ಅಟ್ಟು ಬಿಡ್ತಾರೆ.
ಒಂಟಿಯಾಗಿ.
ಅಯ್ಯೋ ಪಾಪ.
ತನ್ನವರಿಂದಾನೇ ತಿರಸ್ಕಾರ ಅಂದ್ರೆ ಅದು ಕಷ್ಟ ಅಲ್ವಾ? ಆದ್ರೆ ಜೊನಾಥನ್ ಹೇಗೆ ರಿಯಾಕ್ಟ್ ಮಾಡ್ತಾನೆ?
ಅದೇ ನೋಡಿ ಇಲ್ಲಿರೋ ಮ್ಯಾಜಿಕ್. ಜೊನಾಥನ್ಗೆ ಸ್ವಲ್ಪನೂ ರಿಗ್ರೆಟ್ ಇರಲ್ಲ, ಪಶ್ಚಾತ್ತಾಪ ಪಡಲ್ಲ ಅವನು.
ಹೌದಾ?
ಹೌದು, ಒಂಟಿ ಆಗ್ತಾನೆ ನಿಜ. ಆದ್ರೆ ಅದೇ ಟೈಮಲ್ಲಿ ಅವನು ಕಂಪ್ಲೀಟ್ ಫ್ರೀ ಆಗ್ತಾನೆ. ಹಾರಾಟದ ಮೇಲೆ ಅವನಿಗಿರೋ ಪ್ರೀತಿ, ಆ ಪ್ಯಾಷನ್ ಎಷ್ಟಿರುತ್ತೆ ಅಂದ್ರೆ ಈ ಬಹಿಷ್ಕಾರ ಅವನನ್ನ ನಿಲ್ಸಕ್ಕಾಗಲ್ಲ.
ಓ.
ಆಕ್ಚುಲಿ ಈ ಬಹಿಷ್ಕಾರನೇ ಅವನಿಗೆ ಒಂದ್ ರೀತಿ ಫ್ರೀಡಂ ಕೊಡುತ್ತೆ, ಯಾವುದೇ ಅಡ್ಡಿ ಇಲ್ದೆ ತನ್ನ ದಾರಿಲ್ ಹೋಗಕ್ಕೆ. ಸಮಾಜದ ವಿರುದ್ಧ ಹೋದ್ರೂ ಸರಿ, ತನ್ನ ಮನಸ್ಸು ಹೇಳ್ದ ಹಾಗೆ ತನ್ನ ಪ್ಯಾಷನ್ ಫಾಲೋ ಮಾಡೋದ್ರಲ್ಲೇ ಜೀವನದ ನಿಜವಾದ ಅರ್ಥ ಇದೆ ಅಂತ ಅವನಿಗೆ ಆ ಕ್ಷಣದಲ್ಲಿ ಅರಿವಾಗತ್ತೆ.
ಇದು ನಿಜಕ್ಕೂ ಒಂದು ಟರ್ನಿಂಗ್ ಪಾಯಿಂಟ್. ಸಮಾಜದಿಂದ ಹೊರಗೆ ಹಾಕಲ್ಪಟ್ರೂ ಅದನ್ನೇ ಶಕ್ತಿಯಾಗಿ ಮಾಡ್ಕೊಳ್ಳೋದಿದೆಯಲ್ಲ, ಗ್ರೇಟ್. ಇದು ಮೊದಲನೇ ಭಾಗ. ಸರಿ, ಇನ್ನು ಎರಡನೇ ಭಾಗಕ್ಕೆ ಬರೋಣ, ಉನ್ನತ ಕಲಿಕೆ. ಒಂಟಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾನಲ್ಲ, ಆಗ ಒಂದು ದಿನ ಏನೋ ವಿಚಿತ್ರ ಆಗುತ್ತೆ. ಎರಡು ಒಂಥರ ಹೊಳೆಯೋ ಸೀಗಲ್ಗಳು ಬೆಳ್ಳಿ ಥರ ಅವನ ಹತ್ರ ಹಾರಿ ಬರ್ತವೆ.
ಹೌದು, ಅವು ಕೂಡ ಜೊನಾಥನ್ನಷ್ಟೇ ಅಥವಾ ಅವನಿಗಿಂತ ಚೆನ್ನಾಗ್ ಹಾರೋಕ್ ಬಲ್ಲವು.
ಓ.
ಹೌದು, ಆ ಸೀಗಲ್ಗಳಿಗೂ ಹಾರಾಟದ ಬಗ್ಗೆ ಆಳವಾದ ತಿಳುವಳಿಕೆ, ಪ್ರೀತಿ ಇರುತ್ತೆ. ಅವು ಜೊನಾಥನನ್ನ ಅವನು ಈಗಿರೋ ಲೆವೆಲ್ನಿಂದ ಒಂದು ಹೈಯರ್ ಲೆವೆಲ್ಗೆ, ಒಂದು ಉನ್ನತ ಸ್ಥಿತಿಗೆ, ಅಂದ್ರೆ ಹಾರಾಟವನ್ನೇ ಉಸಿರಾಕ್ಸ್ಕೊಂಡಿರೋ ಸೀಗಲ್ಗಳಿಗಿರೋ ಒಂದ್ ರೀತಿ ಸ್ವರ್ಗ ಅಂತಾರಲ್ಲ.
ಓಕೆ, ಒಂದು ಬೇರೆ ಡೈಮೆನ್ಷನ್ ಥರನಾ?
ಹಾ, ಆ ಥರ ಒಂದು ಉನ್ನತ ಲೋಕಕ್ಕೆ ಕರ್ಕೊಂಡೋಗ್ತವೆ.
ಅಲ್ಲಿ ಏನಾಗುತ್ತೆ ಅವನಿಗೆ?
ಅಲ್ಲಿ ಅವನಿಗೆ ತನ್ನ ಥರನೇ ಯೋಚಿಸೋ, ಹಾರಾಟದ ಪರ್ಫೆಕ್ಷನ್ನೇ ಗುರಿ ಮಾಡ್ಕೊಂಡಿರೋ ಸೀಗಲ್ಗಳ ಒಂದು ಹೊಸ ಕಮ್ಯುನಿಟಿ ಸಿಗತ್ತೆ. ಇಲ್ಲಿ ಅವನ ಹಾರಾಟದ ಗೀಳು ವಿಚಿತ್ರ ಅಲ್ಲ, ಅದಕ್ಕೆ ಗೌರವ ಇರುತ್ತೆ. ಎಲ್ಲರೂ ಅದನ್ನ ಸೆಲೆಬ್ರೇಟ್ ಮಾಡ್ತಾರೆ. ಆ ಕಮ್ಯುನಿಟಿಯ ಹೆಡ್ ಗುರು ಚಿಯಾಂಗ್ ಅಂತ ಒಬ್ರು, ತುಂಬಾ ಜ್ಞಾನಿ ಹಿರಿಯ ಸೀಗಲ್.
ಚಿಯಾಂಗ್. ಇವರಿಂದ ಜೊನಾಥನ್ ಏನ್ ಕಲಿತಾನೆ? ಬರೀ ಹೊಸ ಫ್ಲೈಯಿಂಗ್ ಟೆಕ್ನಿಕ್ಗಳನ್ನ?
ಅದಕ್ಕಿಂತ ಜಾಸ್ತಿ ಟೆಕ್ನಿಕ್ಸ್ ಕಲಿತಾನೆ, ಹೌದು. ಹೇಗೆ ಅಂದ್ರೆ ಯೋಚನೆಗಿಂತ ಸ್ಪೀಡಾಗಿ ಹಾರೋದು. ಅಂದ್ರೆ ಮನಸ್ಸಲ್ಲೇ ನೆನೆಸಿದ್ರೆ ಸಾಕು, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕ್ಷಣದಲ್ಲಿ ಹೋಗೋದು, ಟೈಮ್ ಮತ್ತೆ ಸ್ಪೇಸ್ನ ಲಿಮಿಟ್ಗಳನ್ನ ದಾಟೋದು, ಇದೆಲ್ಲ ಕಲಿತಾನೆ.
ವಾವ್.
ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಚಿಯಾಂಗ್ನ ಟೀಚಿಂಗ್ಸ್ನಿಂದ ಒಂದು ಸತ್ಯ ಗೊತ್ತಾಗತ್ತೆ. ನಿಜವಾದ ಹಾರಾಟ ಅಂದ್ರೆ ಬರೀ ರೆಕ್ಕೆ ಬಡಿಯೋ ಸ್ಕಿಲ್ ಅಲ್ಲ, ಅದು ನಮ್ಮ ನಿಜವಾದ ಸ್ವರೂಪ, ನಮ್ಮ ಇನ್ಫೈನೈಟ್ ಪೊಟೆನ್ಷಿಯಲ್ ಇದೆಯಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋದು. ಅಸ್ತಿತ್ವದ ಒಂದು ಡೀಪರ್ ಅಂಡರ್ಸ್ಟ್ಯಾಂಡಿಂಗ್.
ಚಿಯಾಂಗ್ ಒಂದ್ ಮಾತು ಹೇಳ್ತಾರೆ, ಅತಿ ಎತ್ತರಕ್ಕೆ ಹಾರುವ ಸೀಗಲ್ ಅತಿ ದೂರ ನೋಡ್ತದೆ ಅಂತ. ಇದರ ಅರ್ಥ ಏನು?
ಆಹಾ, ಅದ್ಭುತವಾದ ಮಾತು. ಅಂದ್ರೆ ಯಾರು ತಮ್ಮ ಫಿಸಿಕಲ್ ಮತ್ತೆ ಮೆಂಟಲ್ ಲಿಮಿಟ್ಗಳನ್ನ ದಾಟಿ ಬೆಳೆಯೋಕ್ ಟ್ರೈ ಮಾಡ್ತಾರೋ, ಯಾರು ದೊಡ್ಡ ಗುರಿ ಇಟ್ಕೊಳ್ತಾರೋ, ಅವರಿಗೆ ಲೈಫ್ ಬಗ್ಗೆ, ಸತ್ಯದ ಬಗ್ಗೆ ಒಂದು ವಿಶಾಲವಾದ, ಆಳವಾದ ಪರ್ಸ್ಪೆಕ್ಟಿವ್ ಸಿಗುತ್ತೆ. ಆಗ ಜೊನಾಥನ್ಗೆ ಕ್ಲಿಯರ್ ಆಗುತ್ತೆ, ಹಾರಾಟ ಅನ್ನೋದು ಬರೀ ಹಾರಾಟ ಅಲ್ಲ, ಅದು ಸೆಲ್ಫ್ ಇಂಪ್ರೂವ್ಮೆಂಟ್, ಜ್ಞಾನೋದಯ, ಸ್ಪಿರಿಚುವಲ್ ಗ್ರೋತ್ಗೆ ಒಂದು ಮೆಟಫರ್ ಅಂತ.
ನಮ್ಮೊಳಗಿನ ಭಯ, ಡೌಟ್ಸ್, ನಾವೇ ಹಾಕ್ಕೊಂಡಿರೋ ಲಿಮಿಟೇಷನ್ಸ್ ಇವನ್ನೆಲ್ಲ ದಾಟಿದಾಗ ಮಾತ್ರ ನಿಜವಾದ ಫ್ರೀಡಮ್ ಸಿಗೋದು. ಇದನ್ನ ನಾವು ದೊಡ್ಡ ಸ್ಕೇಲ್ನಲ್ಲಿ ನೋಡಿದ್ರೆ ಇದು ಪ್ರತಿಯೊಬ್ಬ ವ್ಯಕ್ತಿಯ ಪರ್ಸನಲ್ ಗ್ರೋತ್ ಜರ್ನಿಯ ಸಿಂಬಲ್. ಫಿಸಿಕಲ್ ಲಿಮಿಟ್ಸ್ ದಾಟೋದು ನಮ್ಮ ಇಂಟರ್ನಲ್ ಲಿಮಿಟ್ಸ್ ದಾಟೋದ್ರ ಪ್ರತಿರೂಪ.
ಹಾಗಾದ್ರೆ ಜೊನಾಥನ್ ಆ ಹೈಯರ್ ವರ್ಲ್ಡ್ನಲ್ಲೇ ಖುಷಿಯಾಗಿರ್ಬೋದಿತ್ತು, ತನ್ನ ಥರದವ್ರ ಜೊತೆ. ಆದ್ರೆ ಕಥೆ ಅಲ್ಲಿಗೆ ನಿಲ್ಲಲ್ಲಲ್ವಾ? ಮೂರನೇ ಭಾಗ ಬರುತ್ತೆ, ಶಿಕ್ಷಕ ಮತ್ತು ಮಾರ್ಗದರ್ಶಿ.
ಹೌದು, ಕರೆಕ್ಟ್. ಆ ಉನ್ನತ ಲೋಕದಲ್ಲಿ ಜೊನಾಥನ್ಗೆ ನಿಜವಾದ ಖುಷಿ, ಸಮಾಧಾನ ಸಿಕ್ಕಿರುತ್ತೆ. ಆದ್ರೂ ಅವನಿಗೆ ಆಗಾಗ ತಾನು ಬಿಟ್ಟು ಬಂದ ಹಿಂಡು ನೆನಪಾಗುತ್ತೆ.
ಯಾಕೆ?
ಯಾಕಂದ್ರೆ ಅವನಿಗನ್ಸುತ್ತೆ, ಅಲ್ಲಿ ತನ್ನ ಹಾಗೇನೆ ಬರೀ ಬದುಕೋದಕ್ಕಿಂತ ಏನಾದ್ರೂ ಜಾಸ್ತಿ ಬೇಕು ಅಂತ ಬಯಸೋ, ಹಾರಾಟದ ಬಗ್ಗೆ ಕನ್ಸ್ ಕಾಣೋ ಯುವ ಸೀಗಲ್ಗಳಿರಬಹುದು. ಆದ್ರೆ ಅವರಿಗೆ ಸರಿಯಾದ ಗೈಡೆನ್ಸ್ ಇಲ್ದೆ ಹಿಂಡಿನ ರೂಲ್ಸ್ನಲ್ಲೇ ಸಿಕ್ಕಾಕೊಂಡಿರಬಹುದು ಅಂತ.
ಓ, ಕರುಣೆ.
ಹೌದು, ಕರುಣೆ. ತಾನೇನ್ ಕಲ್ತಾನೋ, ತಾನು ಅನುಭವಿಸಿದ ಆ ಫ್ರೀಡಮ್ ಇದೆಯಲ್ಲ, ಅದನ್ನ ಬೇರೆಯವ್ರ ಜೊತೆನೂ ಶೇರ್ ಮಾಡ್ಬೇಕು ಅನ್ನೋ ಆಸೆ ಬರುತ್ತೆ. ಜ್ಞಾನೋದಯ ಅನ್ನೋದು ಬರೀ ತನಗಾಗಿ ಅಲ್ಲ, ಅದನ್ನ ಬೇರೆಯವ್ರ ಜೊತೆ ಹಂಚ್ಕೊಂಡಾಗ, ಬೇರೆಯವ್ರ್ ಬೆಳೆಯೋಕ್ ಹೆಲ್ಪ್ ಮಾಡ್ದಾಗ ಅದು ಕಂಪ್ಲೀಟ್ ಆಗೋದು ಅಂತ ಅರಿವಾಗುತ್ತೆ. ಸೊ ಅವನು ವಾಪಸ್ ಹೋಗೋಕೆ ಡಿಸೈಡ್ ಮಾಡ್ತಾನೆ, ತನ್ನ ಹಳೆ ಹಿಂಡಿಗೆ, ಒಬ್ಬ ಟೀಚರ್ ಆಗಿ.
ವಾಪಸ್ ಹೋದಾಗ ಹಿಂಡು ಅವನ್ನ ಹೇಗ್ ರಿಸೀವ್ ಆಡುತ್ತೆ? ಪಾಠ ಹೇಗ್ ಶುರು ಮಾಡ್ತಾನೆ?
ಅದು ಅಷ್ಟು ಸುಲಭ ಇರಲ್ಲ. ಹಿಂಡಿನ ಜಾಸ್ತಿ ಸೀಗಲ್ಗಳು ಅವನನ್ನ ಈಗಲೂ ಒಬ್ಬ ಬಹಿಷ್ಕೃತನಾಗೆ ನೋಡ್ತಾರೆ. ಕೆಲವರಂತೂ ಅವನನ್ನ ದೆವ್ವ ಅಂತನೂ ಅನ್ಕೊಳ್ತಾರೆ.
ಅಯ್ಯೋ.
ಆದ್ರೆ ಜೊನಾಥನ್ ತಲೆ ಕೆಡಿಸ್ಕೊಳ್ಳಲ್ಲ. ನಿಧಾನವಾಗಿ ಅವನು ಫ್ಲೈಯಿಂಗ್ ಸ್ಕಿಲ್ಸ್ ನೋಡಿ, ಅವನ ಮಾತು ಕೇಳಿ ಕೆಲವು ಯಂಗ್ ಸೀಗಲ್ಗಳಿಗೆ ಇಂಟ್ರೆಸ್ಟ್ ಬರುತ್ತೆ. ಅವರೂ ಒಂದ್ರೀತಿ ಹಿಂಡಿನಿಂದ ಬೇಸತ್ತವರು, ಬೇರೆ ಥರ ಯೋಚ್ಸೋರು, ಜೊನಾಥನ್ ಥರನೇ ಮುಂಚೆ ತಿರಸ್ಕಾರಕ್ಕೆ ಒಳಗಾದೋರು.
ಹಾ ಹಾ, ಅವನು ಅವ್ರಿಗೇನ್ ಕಲ್ಸ್ಕೊಡ್ತಾನೆ? ಬರೀ ಸ್ಪೀಡಾಗಿ ಹಾರೋದನ್ನ?
ಇಲ್ಲ ಇಲ್ಲ, ಅದಕ್ಕಿಂತ ತುಂಬಾ ಜಾಸ್ತಿ. ಅವನು ತುಂಬಾನೇ ಪೇಷನ್ಸ್ನಿಂದ, ಪ್ರೀತಿಯಿಂದ ಟ್ರೈನ್ ಮಾಡ್ತಾನೆ. ಫ್ಲೈಯಿಂಗ್ ಟೆಕ್ನಿಕ್ಸ್ ಜೊತೆಗೆ ಕಾನ್ಫಿಡೆನ್ಸ್ ಬೆಳೆಸ್ಕೊಳ್ಳೋದು ಹೇಗೆ, ಭಯವನ್ನ ದಾಟೋದು ಹೇಗೆ, ಮತ್ತೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್, ತಮ್ಮನ್ನ ತಾವು ಪ್ರೀತಿಸೋದು, ಕ್ಷಮಿಸೋದು ಹೇಗೆ ಅಂತನೂ ಕಲಿಸ್ತಾನೆ.
ಓ, ಇದು ಡೀಪ್ ಆಗಿದೆ.
ಹೌದು, ಗ್ರೇಟ್ನೆಸ್ ಅಂದ್ರೆ ಬೇರೆಯವರಿಗಿಂತ ಬೆಟರ್ ಆಗೋದಲ್ಲ, ನಮ್ಮ ಸ್ವಂತ ಕೆಪಾಸಿಟಿ, ನಮ್ಮೊಳಗಿರೋ ಆ ನಿಜವಾದ ಸೀಗಲ್ಲನ್ನ ಪೂರ್ತಿಯಾಗಿ ಅರಿತುಕೊಳ್ಳೋದು ಅಂತ ತೋರ್ಸ್ಕೊಡ್ತಾನೆ.
ಅವನ ಸ್ಟೂಡೆಂಟ್ಸ್ನಲ್ಲಿ ಯಾರಾದ್ರೂ ಸ್ಪೆಷಲ್ ಆಗಿ ನಿಲ್ತಾರಾ?
ಹೌದು, ಫ್ಲೆಚರ್ ಲಿಂಡ್ ಸೀಗಲ್ ಅಂತ ಒಬ್ಬ ಯುವ ಹಕ್ಕಿ. ಅವನು ತುಂಬಾನೇ ಡೆಡಿಕೇಟೆಡ್, ಟ್ಯಾಲೆಂಟೆಡ್ ಸ್ಟೂಡೆಂಟ್ ಆಗ್ತಾನೆ. ಫ್ಲೆಚರ್ ಕೂಡ ಜೊನಾಥನ್ ಥರಾನೇ ಹಿಂಡಿನಿಂದ ಹೊರಹಾಕಲ್ಪಟ್ಟವನು.
ಓಕೆ.
ಅವನು ಜೊನಾಥನ್ ಹೇಳಿದ್ದನ್ನ ಬೇಗ ಕಲಿತು ಅವನ ಕ್ಲೋಸ್ ಫ್ರೆಂಡ್ ಆಗ್ತಾನೆ. ಕೊನೆಗೆ ಜೊನಾಥನ್ ತನ್ನ ರೆಸ್ಪಾನ್ಸಿಬಿಲಿಟಿಯನ್ನ ಫ್ಲೆಚರ್ಗೆ ಕೊಟ್ಟು ಅವನೂ ಒಬ್ಬ ಟೀಚರ್ ಆಗಿ ಬೆಳೆಯೋಕೆ ಪ್ರೇರೇಪಿಸ್ತಾನೆ.
ಜೊನಾಥನ್ನ ಮೆಸೇಜ್ ಸಿಂಪಲ್. ಪ್ರತಿಯೊಬ್ಬ ಸೀಗಲ್, ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿ ತಮ್ಮ ನಿಜವಾದ ಪ್ಯಾಷನ್, ತಮ್ಮ ಇನ್ನರ್ ಕಾಲಿಂಗ್ ಫಾಲೋ ಮಾಡೋಕೆ ಧೈರ್ಯ ಮಾಡಿದ್ರೆ ಅವರು ಫ್ರೀ ಆಗಬಹುದು, ತಮ್ಮದೇ ಆದ ಗ್ರೇಟ್ನೆಸ್ ರೀಚ್ ಆಗಬಹುದು.
ಇದು ಜೊನಾಥನ್ನ ಇಡೀ ಜರ್ನಿ. ಈಗ ಈ ಕಥೆಯಿಂದ ನಮಗೆ ಸಿಗೋ ಮುಖ್ಯವಾದ ವಿಷಯಗಳು, ಥೀಮ್ಸ್ ಬಗ್ಗೆ ಮಾತಾಡೋಣ. ಇದರ ಆಳವಾದ ಅರ್ಥ ಏನು?
ಖಂಡಿತ. ಈ ಸಿಂಪಲ್ ಕಥೆಲಿ ತುಂಬಾ ಡೀಪ್ ವಿಷಯಗಳಿವೆ. ಮೊದಲನೇದಾಗಿ, ನೀವು ಹೇಳಿದ ಹಾಗೆ ವೈಯಕ್ತಿಕತೆ ಮತ್ತು ಅನುಸರಣೆಯನ್ನು ನಿರಾಕರಿಸುವುದು, ಅಂದ್ರೆ ಇಂಡಿವಿಜುವಾಲಿಟಿ.
ಹ್ಮ್
ಜೊನಾಥನ್ ಬೇರೆಯವರ ಥರ ಇರೋಕೆ ಒಪ್ಪಲ್ಲ. ಸಮಾಜ ನಮ್ಮನ್ನ ತಪ್ಪು ತಿಳಿಬಹುದು, ಆದ್ರೆ ನಮ್ಮದೇ ದಾರಿ, ನಮ್ಮ ಒಳಗಿನ ಸತ್ಯವನ್ನ ಫಾಲೋ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ಇದು ತೋರಿಸುತ್ತೆ. ಕೆಲವೊಮ್ಮೆ ಆ ಗುಂಪಿಂದ ಹೊರಗೆ ಬರೋದೇ ನಿಜವಾದ ಬೆಳವಣಿಗೆಗೆ ಫಸ್ಟ್ ಸ್ಟೆಪ್ ಆಗಿರುತ್ತೆ.
ಹೌದು, ಎಲ್ಲರೂ ಹೋಗೋ ದಾರಿಲೇ ಹೋಗ್ಬೇಕು ಅಂತೇನಿಲ್ಲ. ಎರಡನೇ ಮುಖ್ಯ ವಿಷಯ ಪರಿಪೂರ್ಣತೆ ಮತ್ತು ಸ್ವಯಂ ಶೋಧನೆ ಅನ್ಸುತ್ತೆ.
ಖಂಡಿತವಾಗಿ. ಜೊನಾಥನ್ನ ಹಾರಾಟದ ಗೀಳು ಇದೆಯಲ್ಲ, ಅದು ಬರೀ ಹಾಬಿ ಅಲ್ಲ, ಅದು ತನ್ನ ಲಿಮಿಟ್ಸ್ನ ಪುಷ್ ಮಾಡೋದು, ತನ್ನ ಫುಲ್ ಪೊಟೆನ್ಷಿಯಲ್ ರೀಚ್ ಆಗೋ ಒಂದು ನಿರಂತರ ಪ್ರಯತ್ನ. ಇದು ಮನುಷ್ಯನೊಳಗಿರೋ ಆ ಎಕ್ಸಲೆನ್ಸ್ ಹುಡುಕಾಟಕ್ಕೆ, ತನ್ನ ನಿಜವಾದ ಸೆಲ್ಫ್ನ ಡಿಸ್ಕವರ್ ಮಾಡೋ ಜರ್ನಿಗೆ ಒಂದು ಸಿಂಬಲ್. ಮಾಸ್ಟರಿಗಾಗಿ ಪ್ರಯತ್ನ ಪಡೋದ್ರಿಂದ, ನಮ್ಮ ಲಿಮಿಟ್ಸ್ನ ಕ್ವೆಶ್ಚನ್ ಮಾಡೋದ್ರಿಂದ ನಾವು ನಿಜವಾಗ್ಲೂ ಯಾರು ಅಂತ ನಮ್ಗೆ ಗೊತ್ತಾಗತ್ತೆ.
ಮೂರನೇದಾಗಿ ಆ ಅತೀತತೆ ಮತ್ತು ಉನ್ನತ ಪ್ರಜ್ಞೆಯ ವಿಷಯ. ಆ ಹೈಯರ್ ವರ್ಲ್ಡಿಗೆ ಹೋಗೋದು, ಚಿಯಾಂಗ್ನ ಟೀಚಿಂಗ್ಸ್, ಇದೆಲ್ಲ ಏನ್ ಹೇಳುತ್ತೆ?
ಇದು ಸ್ಪಿರಿಚುವಲ್ ಅವೇಕನಿಂಗ್ ಅಥವಾ ಕಾನ್ಷಿಯಸ್ನೆಸ್ನ ಎವಲ್ಯೂಷನ್ನ ಸಿಂಬಲ್ ಮಾಡುತ್ತೆ. ನಿಜವಾದ ಫ್ರೀಡಮ್ ಅಂದ್ರೆ ಬರೀ ಫಿಸಿಕಲ್ ಬಂಧನದಿಂದ ಮುಕ್ತಿಯಲ್ಲ, ಅದು ನಮ್ಮ ಇಂಟರ್ನಲ್, ಅಂದ್ರೆ ಭಯ, ಈಗೋ, ನಮ್ಮ ನೆಗೆಟಿವ್ ಬಿಲೀಫ್ಸ್ ಇವುಗಳಿಂದ ಫ್ರೀ ಆಗೋದು. ಚಿಯಾಂಗ್ ಹೇಳೋ ಹಾಗೆ ಹಾರಾಟ ಅನ್ನೋದು ಮನಸ್ಸಿನ ಒಂದು ಸ್ಥಿತಿಯಾದಾಗ ಈ ಫಿಸಿಕಲ್ ವರ್ಲ್ಡ್ನ ಲಿಮಿಟೇಷನ್ಸ್ ಇರಲ್ಲ, ಅದು ಹೈಯರ್ ಕಾನ್ಷಿಯಸ್ನೆಸ್ನ ಸ್ಟೇಟ್.
ನಾವು ಆಲ್ರೆಡಿ ಮಾತಾಡಿದ್ವಿ, ನಾಲ್ಕನೇ ಪಾಯಿಂಟ್, ಬೋಧನೆ ಮತ್ತು ಕರುಣೆ. ಜೊನಾಥನ್ ತಾನ್ ಕಲ್ತಿದ್ದನ್ನ ತಂಗೆ ಇಟ್ಕೊಳ್ಳಲ್ಲ, ವಾಪಸ್ ಬಂದು ಹಂಚ್ಕೊಳ್ತಾನೆ.
ಹೌದು, ಇದು ತುಂಬಾ ತುಂಬಾ ಮುಖ್ಯವಾದ ಅಂಶ. ಜ್ಞಾನ ಅಥವಾ ಎನ್ಲೈಟನ್ಮೆಂಟ್ ಅನ್ನೋದು ಸೆಲ್ಫಿಶ್ ಆಗಿ ಇಟ್ಕೊಳ್ಳೋಕಲ್ಲ. ನಿಜವಾದ ಗ್ರೋತ್ ಅಂದ್ರೆ ಬೇರೆಯವ್ರು ಬೆಳೆಯೋಕ್ ಹೆಲ್ಪ್ ಮಾಡೋದ್ರಲ್ಲೂ ಇದೆ. ಸರ್ವಿಸ್, ಲವ್, ಕಂಪ್ಯಾಷನ್ ಇವೆಲ್ಲ ಸೆಲ್ಫ್ ಡಿಸ್ಕವರಿ ಅಷ್ಟೇ ಇಂಪಾರ್ಟೆಂಟ್. ತಾನ್ ಕಲ್ತಿದ್ದನ್ನ ಬೇರೆಯವರಿಗೆ ಹೇಳಿಕೊಡೋದ್ರಿಂದ ಜೊನಾಥನ್ನ ಸ್ವಂತ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಇನ್ನೂ ಡೀಪ್ ಆಗುತ್ತೆ.
ಮತ್ತು ಕೊನೆಗೆ, ಆದರೆ ಬಹುಶಃ ಎಲ್ಲಕ್ಕಿಂತ ಮುಖ್ಯವಾಗಿ, ಕ್ಷಮೆ ಮತ್ತು ಪ್ರೀತಿಯ ಪಾಠ.
ಖಂಡಿತ. ಯೋಚನೆ ಮಾಡಿ, ತನ್ನನ್ನ ಅರ್ಥ ಮಾಡ್ಕೊಳ್ದೆ ಅಷ್ಟು ಕ್ರೂರವಾಗಿ ಹಿಂಡಿಂದ ಹೊರಗಾಕಿದ್ರು. ಆದ್ರೂ ಜೊನಾಥನ್ಗೆ ಅವರ ಮೇಲೆ ದ್ವೇಷ, ಸೇಡು ಏನೂ ಇರಲ್ಲ. ಬದಲಿಗೆ ಅವನವರನ್ನ ಕ್ಷಮಿಸ್ತಾನೆ, ಅವರ ಮೇಲೂ ಪ್ರೀತಿ ತೋರಿಸ್ತಾನೆ. ಆ ಅನ್ಕಂಡೀಷನಲ್ ಲವ್ ಇದೆಯಲ್ಲ, ಅದನ್ನ ಅವನು ಬದುಕಿ ತೋರಿಸ್ತಾನೆ. ನಿಜವಾದ ಗ್ರೇಟ್ನೆಸ್ ಬರೋದು ದ್ವೇಷದಿಂದಲ್ಲ, ಕರುಣೆ ಮತ್ತು ಕ್ಷಮೆಯಿಂದ ಅಂತ ಪ್ರೂವ್ ಮಾಡ್ತಾನೆ.
ನಿಜ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಕ್ವೆಶ್ಚನ್ ಬರುತ್ತೆ.
ಈ ಕ್ಷಮೆಯ ಶಕ್ತಿ ನಮ್ಮ ಪರ್ಸನಲ್ ಗ್ರೋತ್ಗೆ ಹೇಗೆ ಹೆಲ್ಪ್ ಮಾಡುತ್ತೆ? ಬಹುಶಃ ದ್ವೇಷ ಇಟ್ಕೊಳ್ಳೋದು ಕೂಡ ಒಂದು ರೀತಿ ನಮ್ಮನ್ನ ನಾವೇ ಬಂಧನದಲ್ಲಿ ಇಟ್ಕೊಂಡ ಹಾಗೆ ಅಲ್ವಾ? ಅದರಿಂದ ಹೊರಗೆ ಬರೋದೇ ನಿಜವಾದ ಫ್ರೀಡಮ್ ಇರ್ಬೋದು.
ಅದ್ಭುತವಾಗಿ ಹೇಳಿದ್ರಿ. ಈ ಕಥೆ ನೋಡಕ್ಕೆ ಸಿಂಪಲ್ ಆಗಿದ್ರು ಜೊನಾಥನ್ ಲಿವಿಂಗ್ಸ್ಟನ್ ಸೀಗಲ್ ಕೊಡುವ ಮೆಸೇಜು ತುಂಬಾ ಡೀಪ್, ತುಂಬಾ ಪವರ್ಫುಲ್. ಲೈಫ್ನ ಬರೀ ಭಯದಲ್ಲೋ, ಬೇರೆಯವ್ರು ಏನ್ ಹೇಳ್ತಾರೋ ಅಂತ ಯೋಚನೆ ಮಾಡ್ಕೊಂಡೋ, ಅಥವಾ ಸಮಾಜದ ರೂಲ್ಸ್ಗೆ ಸುಮ್ಮನೆ ಕಟ್ಟು ಬಿದ್ದ ಬದುಕಬೇಕಾಗಿಲ್ಲ ಅನ್ನೋ ಒಂದು ಕ್ಲಿಯರ್ ಮೆಸೇಜ್ ಇದು ಕೊಡುತ್ತೆ.
ಖಂಡಿತ. ಇದು ನಮ್ಮದೇ ಲಿಮಿಟ್ಸ್, ಅದು ಸೊಸೈಟಿಯ ಹಾಕಿರ್ಬೋದು ಅಥವಾ ನಾವೇ ನಮಗ್ ಹಾಕೊಂಡಿರ್ಬೋದು, ಅವೆಲ್ಲದ್ರಿಂದ ಫ್ರೀಯಾಗಿ ಅಂತ ಪ್ರೇರೇಪಿಸುತ್ತೆ. ನಾವು ನಿಜವಾಗ್ಲೂ ಪ್ರೀತಿಸೋ, ನಮ್ಮ ಖುಷಿ ಕೊಡೋ ಕೆಲ್ಸದಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಂಡು ಅದರಲ್ಲಿ ಸಂತೋಷ ಪಡೋಕೆ, ಮತ್ತೆ ಸಾಧ್ಯ ಆದ್ರೆ ಬೇರೆಯವರು ಹಾಗೆ ಮಾಡೋಕೆ ಹೆಲ್ಪ್ ಮಾಡೋಕೆ ಇದು ಎನ್ಕರೇಜ್ ಮಾಡುತ್ತೆ. ಆ ಸೀಗಲ್ನ ಹಾರಾಟ ಇದೆಯಲ್ಲ, ಅದು ನಮ್ಮೆಲ್ಲರ ಸ್ಪಿರಿಚುವಲ್ ಮತ್ತೆ ಪರ್ಸನಲ್ ಗ್ರೋತ್ ಜರ್ನಿಗೆ ಒಂದು ಬ್ಯೂಟಿಫುಲ್ ಮೆಟಫರ್. ಆನೆಸ್ಟಾಗಿ ಬದುಕೋದು, ಎಕ್ಸಲೆನ್ಸ್ಗಾಗಿ ಪ್ರಯತ್ನ ಪಡೋದು, ನಮ್ಮೊಳಗಿರೋ ಆ ಇನ್ಫಿನಿಟ್ ಪಾಸಿಬಿಲಿಟೀಸ್ನ ಟಚ್ ಮಾಡೋ ಒಂದು ನಿರಂತರ ಹುಡುಕಾಟ. ಪ್ರತಿಯೊಬ್ಬರೊಳಗೂ ಒಬ್ಬ ಜೊನಾಥನ್ ಇದ್ದಾನೆ. ತನ್ನದೇ ಆದ ಹಾರಾಟವನ್ನ, ತನ್ನದೇ ಆದ ಸತ್ಯವನ್ನ ಹುಡುಕ್ತಾ ಇದ್ದಾನೆ.
ಒಟ್ಟಿನಲ್ಲಿ ಸಮ್ಮರಿ ಮಾಡೋದಾದ್ರೆ, ಜೊನಾಥನ್ ಎಲ್ಲರೂ ಹೋಗೋ ದಾರಿ ಬಿಟ್ಟು ತನ್ನ ಪ್ಯಾಷನ್ನ ದಾರಿ ಹಿಡಿತಾನೆ. ಅದಕ್ಕೆ ತಿರಸ್ಕಾರ ಅನುಭವಿಸ್ತಾನೆ, ಆದ್ರೆ ಆ ಲೋನ್ಲಿನೆಸ್ನಲ್ಲಿ ಫ್ರೀಡಮ್ ಕಂಡುಕೊಳ್ತಾನೆ. ಆಮೇಲೆ ಎನ್ಲೈಟೆಂಡ್ ಟೀಚರ್ಸ್ನಿಂದ ಹೈಯರ್ ಟ್ರೂತ್ಸ್ ಕಲಿತಾನೆ. ಕೊನೆಗೆ ತಾನು ಕಲ್ತಿದ್ದನ್ನ ಲವ್ ಮತ್ತೆ ಕಂಪ್ಯಾಷನ್ನಿಂದ ಬೇರೆಯವರಿಗೆ ಹಂಚೋಕೆ ವಾಪಸ್ ಬರ್ತಾನೆ. ಅವನ ಇಡೀ ಕಥೆ ನಮಗೆ ನೆನಪಿಸೋದೇನಂದ್ರೆ, ನಮ್ಮ ನಿಜವಾದ ಗ್ರೇಟ್ನೆಸ್ ಇರೋದು ನಾವು ಯಥಾವತ್ತಾಗಿ, ಆನೆಸ್ಟ್ ಆಗಿ, ನಮ್ಮಷ್ಟಕ್ಕೆ ನಾವೇ ಆಗಿರೋದ್ರಲ್ಲಿ.
ರಿಚರ್ಡ್ ಬಾಕ್ ಅವರೇ ಪುಸ್ತಕದಲ್ಲಿ ಒಂದ್ ಕಡೆ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಆ ಮಾತನ್ನ ಇಲ್ಲಿ ಹೇಳ್ಬೋದು ಅನ್ಸುತ್ತೆ.
ಹೇಳಿ.
ಖಂಡಿತವಾಗಿಯೂ ನೋಡ್ತೀರಿ.
ವಾವ್.
ಇದು ಬರೀ ಫಿಸಿಕಲ್ ದೃಷ್ಟಿ ಬಗ್ಗೆ ಅಲ್ಲ, ನಮ್ಮ ಇನ್ನರ್ ನೋಯಿಂಗ್, ನಮ್ಮ ಅಂಡರ್ಸ್ಟ್ಯಾಂಡಿಂಗ್ನ ಪವರ್ ಬಗ್ಗೆ ಹೇಳೋದು.
ನಿಜಕ್ಕೂ ಜೊನಾಥನ್ ಲಿವಿಂಗ್ಸ್ಟನ್ ಸೀಗಲ್ ಕೇವಲ ಒಂದು ಕಡಲ ಹಕ್ಕಿಯ ಕಥೆಯಲ್ಲ. ಇದು life purpose, freedom, personal growth, spiritual awakening ಇದನ್ನೆಲ್ಲ ಹುಡುಕೋ ಯಾರಿಗಾದರೂ ಯಾವ ಕಾಲದಲ್ಲೂ ರಿಲೇಟ್ ಆಗುವ ಒಂದು ಅದ್ಭುತ ನೀತಿ ಕಥೆ.
ಸರಿ, ನಾವು ಈ ಚರ್ಚೆನ ಮುಗಿಸೋ ಮುಂಚೆ ಕೇಳುಗರು ಯೋಚನೆ ಮಾಡೋಕೆ ಒಂದು ಕೊನೆ ಪಾಯಿಂಟ್ ಹೇಳೋಣ್ವಾ?
ಖಂಡಿತ, ಹೇಳಿ.
ಜೊನಾಥನ್ನ ಕಥೆ ಪರ್ಸನಲ್ ಎಕ್ಸಲೆನ್ಸ್ನ ಬೆನ್ನತ್ತೋದನ್ನ ತುಂಬಾ ಎನ್ಕರೇಜ್ ಮಾಡುತ್ತೆ. ಆದ್ರೆ ಈ ವೈಯಕ್ತಿಕ ಗುರಿಗಳನ್ನ ಫಾಲೋ ಮಾಡೋದು ಕೆಲವೊಮ್ಮೆ ನಾವಿರೋ ಕಮ್ಯುನಿಟಿಯ ಅಗತ್ಯತೆಗಳು ಅಥವಾ ನಿರೀಕ್ಷೆಗಳ ಜೊತೆ ಕ್ಲ್ಯಾಶ್ ಆಗಬಹುದು ಅಲ್ವಾ?
ಹೌದು, ಆಗಬಹುದು.
ಇಂಥ ಟೈಮ್ನಲ್ಲಿ ಆ ಪರ್ಸನಲ್ ಪ್ಯಾಷನ್ ಮತ್ತೆ ಕಮ್ಯುನಿಟಿಯ ಹಿತಾಸಕ್ತಿ, ಇವೆರಡರ ನಡುವೆ ಒಂದು ಬ್ಯಾಲೆನ್ಸ್ ಹೇಗೆ ಮಾಡೋದು? ಆ ಟೆನ್ಷನ್ನ ಒಬ್ಬ ವ್ಯಕ್ತಿ ಹೇಗೆ ನಿಭಾಯಿಸಬಹುದು? ಇದು ಕಥೆಯಲ್ಲಿ ಡೈರೆಕ್ಟಾಗಿ ಹೇಳಿಲ್ಲ, ಆದ್ರೆ ಜೊನಾಥನ್ ಅನುಭವದಿಂದ ನಾವು ಯೋಚನೆ ಮಾಡಬಹುದಾದ ಒಂದು ಮುಖ್ಯವಾದ ಪ್ರಶ್ನೆ ಅನ್ಸುತ್ತೆ.
ಖಂಡಿತ, ಇದು ಯೋಚನೆ ಮಾಡಬೇಕಾದ ವಿಷಯ. ಸರಿ, ಈ ಆಳವಾದ ಚರ್ಚೆಯಲ್ಲಿ ನಮ್ಮ ಜೊತೆ ಇದ್ದ ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.